ತುಂಬಾ ಜನ ಕಾಯ್ತಾ ಇದ್ರಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರುವಂತ ಪಟ್ಟಿನ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿ. ಈಗ ಬಿಡುಗಡೆ ಆಗಿರುವಂತದ್ದು. ನಮಸ್ಕಾರ ಎಲ್ಲಾರ್ಗು, ಮತ್ತೊಮ್ಮೆ ಇನ್ಫೋ ವಿತ್ swathi ಚಾನೆಲ್ಗೆ ಸುಸ್ವಾಗತ. ತುಂಬಾ ಜನ ತುಂಬಾ ಜನ ಕಾಯ್ತಾ ಇದ್ದಂತ ಬಿಗ್ ಅಪ್ಡೇಟ್ ರೇಷನ್ ಕಾರ್ಡಿನ ಬಗ್ಗೆ ಈ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿನ ತಿಳಿಸ್ಕೊಡ್ತೀನಿ. ಕ್ಯಾನ್ಸಲ್ ಲಿಸ್ಟ್ ನ ಹೇಗೆ ಚೆಕ್ ಮಾಡೋದು ಅಂತ ಸಹ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ಗೆ ಹೊಸಬ್ರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ತುಂಬಾ ಇಂಪಾರ್ಟೆಂಟ್ ವಿಡಿಯೋ, ಸೊ ಕೊನೆವರೆಗೂ ನೋಡಿ. ಈಗ ವಿಷಯ ಏನು ಅಂತ ಹೇಳಿದ್ರೆ, B P L ration card ಆಗಿರ್ಬೋದು, A P L ration card ಆಗಿರ್ಬೋದು, ಅಂತ್ಯೋದಯ ರೇಷನ್ ಕಾರ್ಡ್ ಆಗಿರ್ಬೋದು, ಓವರ್ ಆಲ್ ನಮ್ಮ ಕರ್ನಾಟಕದಲ್ಲಿ ಮೂರು ತರದ ರೇಷನ್ ಕಾರ್ಡ್ ಇರುವಂತದ್ದು. ಈ ರೇಷನ್ ಕಾರ್ಡ್ನಲ್ಲಿ ನಿಮ್ಗೆ ಬಹಳಷ್ಟು ಯೋಜನೆಗಳ ಫಲಾನುಭವಿಗಳು ನೀವಾಗಿದ್ದೀರಾ. ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ತುಂಬಾನೇ ಇದರಿಂದ ಲಾಭನು ಪಡ್ಕೋತಾ ಇದ್ದೀರಾ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ರೇಷನ್ ಕಾರ್ಡ್ಗಳನ್ನ ಬಹಳಷ್ಟು ಜನರಿಂದ ರದ್ದು ಮಾಡ್ತಾ ಇದ್ದಾರೆ. ಪ್ರತಿ ಸತಿ ವಿಡಿಯೋದಲ್ಲೂ ತಿಳಿಸ್ಕೊಡ್ತಾ ಬಂದಿದ್ದೀನಿ, ಇವತ್ತು ಈ ಜಿಲ್ಲೆಗೆ ಮಾಡಿದ್ದಾರೆ, ಇವತ್ತು ಈ ಜಿಲ್ಲೆಯಲ್ಲಿ ಇಷ್ಟು ಸೀಸ್ ಮಾಡಿದ್ದಾರೆ ಅಂತ ಹೇಳಿ. ಈಗ ಒಟ್ಟಾರೆ ಎರಡು ತಿಂಗಳ ಕಾಲ ಅವಧಿಯಲ್ಲಿ ಕರ್ನಾಟಕದಲ್ಲಿ ಹತ್ತು ಲಕ್ಷ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಲಾಗಿದೆ. ಸೊ ಇವಾಗ ಲೆಕ್ಕ ಆಚೆ ಬಂದಿರುವಂತದ್ದು ಹತ್ತು ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ. A P L, B P L, Antyodaya ಎಲ್ಲಾ ತರದ ಕಾರ್ಡ್ಗಳು ಸೇರಿ ಹತ್ತು ಲಕ್ಷ ಕಾರ್ಡು ಕ್ಯಾನ್ಸಲ್ ಆಗಿದೆ. ಕ್ಯಾನ್ಸಲ್ ಆಗೋದಕ್ಕೆ ಕಾರಣ ಫ್ರಾಡ್ ಡಾಕ್ಯುಮೆಂಟ್ಸ್, ಡೂಪ್ಲಿಕೇಟ್ ಮಾಡಿಸ್ಕೊಂಡಿರ್ತೀರಾ, ಹಾಗೇನೆ ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡಿರ್ತೀರಾ, ನೀವು ಆದಾಯ ಕಟ್ತಾ ಇರ್ತೀರಾ, ಸ್ವಂತ ಮನೆ ಇರುತ್ತೆ, ಕಾರ್ ಇರುತ್ತೆ, ಆದ್ರೂ ನೀವು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ತಗೊಂಡಿರ್ತೀರಾ. ಹಾಗೆ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆಗೂ ಸಹ ಇದು ಲಿಂಕ್ ಆಗುತ್ತೆ. ಅನ್ನಭಾಗ್ಯ ಯೋಜನೆ ಅಥವಾ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ಹೇಳಿದ್ರು ಸಹ ಇದಕ್ಕೆ ಇಂಟರ್ ಲಿಂಕ್ ಇದೆ. ರೇಷನ್ ಕಾರ್ಡ್ ಇದ್ರೆ ತಾನೇ ನಿಮ್ಗೆ ಇದ್ರ ಯೋಜನೆ ಬರೋದು. ಈಗ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿರುವಂತ ಪಟ್ಟಿನ ಬಿಡುಗಡೆ ಮಾಡಿದ್ದಾರೆ. ಸೊ ಇವಾಗ ನೀವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರೆಲ್ಲ ಕಾಯ್ತಾ ಇದ್ದೀರಾ, ಪಟ್ಟಿ ರಿಲೀಸ್ ಆಗಿದೆ. ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳಿ ನಿಮ್ಗೆ ಇವಾಗ ನಾನು ಲೈವ್ ಡೆಮಾನ್ಸ್ಟ್ರೇಷನ್ ತೋರಿಸ್ತೀನಿ, ನೋಡ್ಕೊಂಡ್ ಬನ್ನಿ.
ಸೊ ಇವಾಗ ನೀವು ಮೊದಲನೇ ಕೆಲಸ ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಗೂಗಲ್ಗೆ ಹೋಗ್ಬಿಟ್ಟು ಆಹಾರ ಅಂತ ಹೇಳಿ ವೆಬ್ಸೈಟ್ನ ಸರ್ಚ್ ಮಾಡ್ತೀರಾ. ಇಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ. ಇಲ್ಲಿ ಆಹಾರ ಅಂತ ಬರುತ್ತೆ, ಈ ಸರ್ವಿಸಸ್ ಅಂತ ನಿಮಗೆ ಮೊದಲನೇ ಆಪ್ಷನ್ ಕಾಣುತ್ತೆ. ಇದಕ್ಕೆ ಕ್ಲಿಕ್ನ ಮಾಡ್ಕೊಂಡ್ಮೇಲೆ ಈ ರೀತಿ ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಮೂರು ಗೀಟ್ ಏನು ಕಾಣಿಸ್ತಿದೆಯಲ್ಲ, ಈ ಗೀಟ್ ಮೇಲೆ ನೀವು ಕ್ಲಿಕ್ನ ಮಾಡಿಕೊಂಡ್ರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಈ ರೇಷನ್ ಕಾರ್ಡ್ ಅಂತ ಒಂದು ಆಪ್ಷನ್ ಇದೆ. ಅದನ್ನು ಕ್ಲಿಕ್ ಮಾಡಿದ್ಮೇಲೆ ಶೋ Cancelled ಸಸ್ಪೆಂಡೆಡ್ ಲಿಸ್ಟ್ ಅಂತ ಹೇಳಿ ತೋರಿಸುತ್ತೆ. ಇಲ್ಲಿ ನೀವು ಕ್ಲಿಕ್ನ ಮಾಡ್ಕೋಬೋದು. ಕ್ಲಿಕ್ನ ಮಾಡ್ಕೊಂಡಿದ ತಕ್ಷಣ ನಿಮಗೆ ಈ ರೀತಿಯಾಗಿರುವಂಥ ಒಂದು ಪೇಜ್ ಓಪನ್ ಆಗುತ್ತೆ. ಕ್ಯಾನ್ಸಲ್ ಮತ್ತು ಸಸ್ಪೆಂಡ್ ಆಗಿರೋರ್ದು ಲಿಸ್ಟು ಪ್ರತಿಯೊಂದೂ ಈ ಒಂದು ಪೇಜಲ್ಲಿ ನಾವು ನೋಡಬಹುದು. ಮೊದಲನೇ ಕೆಲಸ, ನೀವು ನಿಮ್ಮ ಡಿಸ್ಟಿಕ್ ಯಾವುದು, ನಿಮ್ಮ ಜಿಲ್ಲೆ ಯಾವುದು ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೋಬೇಕು. ಕರ್ನಾಟಕದ ಮೂವತ್ತೊಂದು ಜಿಲ್ಲೆ ಸಮೇತ ಇಲ್ಲಿ ನಿಮಗೆ ಲಿಸ್ಟು ಶೋ ಆಗುತ್ತೆ. ಯಾವ ಜಿಲ್ಲೆಯವರು ನೀವು ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೋತೀರಾ. ನಂತರ ತಾಲೂಕು ಲಿಸ್ಟ್ ಇದೆ, ನೀವು ಯಾವ ತಾಲೂಕಿಂದ ಬಂದಿದ್ದೀರಾ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೋತೀರಾ. ಹಾಗೆಯೇ ಇವಾಗ ಬೇಕಾಗಿರೋದು ನಮಗೆ ಸೆಪ್ಟೆಂಬರ್ ತಿಂಗಳದು, ಸೆಪ್ಟೆಂಬರ್ನ ಸೆಲೆಕ್ಟ್ ಮಾಡ್ಕೋತೀರಾ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಇಲ್ಲಿ ಗೋ ಅಂತ ಇದೆ, ಅಲ್ಲಿ ಒತ್ತಿದ ಮೇಲೆ ಈ ರೀತಿಯಾಗಿರುವಂಥ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಸಮೇತ ನಿಮ್ಮ ಹೆಸರು, ಕ್ಯಾನ್ಸಲ್ ಆಗಿರೋ ದಿನಾಂಕ, ಹಾಗೆಯೇ ಯಾವ ಒಂದು ಸಿಚುಯೇಷನಲ್ಲಿದೆ, ಏನಕ್ಕೆ ನಾವು ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಹೇಳಿ ಸ್ಪಷ್ಟವಾಗಿ ಇಲ್ಲಿ ತಿಳಿಸ್ಕೊಡ್ತಾರೆ. ನೋಡಿ, ಇಲ್ಲೆಲ್ಲ ನಿಮಗೆ ವೆರಿಫೈಡ್ ಆ್ಯಂಡ್ ಕ್ಯಾನ್ಸಲ್, ಇಲ್ಲಿ ಇಂಪ್ರಾಪರ್ ಕಾರ್ಡ್ ಅಂತ ಹೇಳಿದ್ರೆ ನೀವು ಡೂಪ್ಲಿಕೇಟ್ ಮಾಡಿಸ್ಕೊಂಡಿರ್ತೀರಾ, ಆಮೇಲೆ ವೆರಿಫಿಕೇಷನ್ ಆಗಿರಲ್ಲ, ಬಯೋಮೆಟ್ರಿಕ್ ವೆರಿಫಿಕೇಷನ್ ಅಂತ ಹೇಳ್ತಾರೆ, ಬಿ ಐ ಒ ಅಂತ ಏನು ಕಾಣಿಸ್ತಿದೆ, ನೀವು ಹೋಗಿ ತಮ್ಮ ಇಂಪ್ರೆಷನ್ ಕೊಟ್ಟಿರಲ್ಲ, ಅಥವಾ ನೀವು ಡಾಕ್ಯುಮೆಂಟ್ ಮಾಡಬೇಕಾದ್ರೆ ನಮ್ಮದು ಕಣ್ಣುದನ್ನು ಸಹ ಸ್ಕ್ಯಾನ್ ಮಾಡ್ತಾರೆ, ಅದನ್ನೆಲ್ಲ ನೀವು ಮಾಡಿಸಿರೋದಿಲ್ಲ. ಸೊ ಹಾಗಾಗಿ ಇಂಪ್ರಾಪರ್ ಅಂತ ಹೇಳಿ ಕ್ಯಾನ್ಸಲೇಷನ್ನ ಮಾಡಿದ್ದಾರೆ. ಮತ್ತು ಇನ್ನೊಂದು ನೋಡೋಣ, ನೆಕ್ಸ್ಟು ಕ್ಲಿಯರ್ ಮಾಡಿ ಮುಂದಿಂದು ಮತ್ತೆ ನೀವು ಇದೇ ರೀತಿ ನಿಮ್ಮ ತಾಲೂಕು ಇದನ್ನು ಎಲ್ಲ ಸೆಲೆಕ್ಟ್ ಮಾಡ್ಕೋತೀರಾ. ಸೊ ನಿಮಗೆ ಓದು ತಿಂಗಳದೇನಾದರೂ ನೋಡಬೇಕು ಅಂತ ಇದ್ದರೆ ಆಗಸ್ಟ್ನ ಸೆಲೆಕ್ಟ್ ಮಾಡಿ. ಹಾಗೆಯೇ ಇಲ್ಲಿ ಎಲ್ಲ ವರ್ಷದಿದೆ ನೋಡಿ, ಎರಡು ಸಾವಿರದ ಹನ್ನೆರಡರಿಂದ ಹಿಡಿದು ಇಪ್ಪತ್ನಾಲ್ಕನೇ ವರ್ಷದ ತನಕನೂ ಇದೆ. ಯಾವ ವರ್ಷದಲ್ಲಿ ನೀವು ನೋಡಬೇಕು ಅಂತ ಇದ್ದೀರಾ ಆ ವರ್ಷನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ನೀವು ಇವಾಗ ಆಗಸ್ಟ್ ತಿಂಗಳದು ನೋಡಿದ್ರೆ ಗೋ ಅಂತ ಹೊಡೆದ್ರೆ ಏನಕ್ಕೆ ಕ್ಯಾನ್ಸಲ್ ಆಗಿದೆ ನಿಮ್ಮ ರೇಷನ್ ಕಾರ್ಡು ಪ್ರತಿಯೊಂದನ್ನು ಇಲ್ಲಿ ತೋರಿಸುತ್ತೆ. ಸೊ ಈ ವೆಬ್ಸೈಟ್ ಮುಖಾಂತರ ನೀವು ಕ್ಯಾನ್ಸಲ್ ಆಗಿರುವಂಥ ನಿಮ್ಮ ರೇಷನ್ ಕಾರ್ಡ್ ಪಟ್ಟಿನ ನೋಡಬಹುದು.
ಸೊ ಇವಾಗ ನಿಮ್ಗೊಂದು ಆವರೇಜ್ ಐಡಿಯಾ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ, ಯಾವ ರೀತಿ ಚೆಕ್ ಮಾಡ್ಬೋದು ಅಂತ ಹೇಳಿ. ಸೊ ಇದೇ ರೀತಿ ನಿಮ್ಗೆ ಯಾವ ತಿಂಗಳು ಯಾವ ದಿನಾಂಕ ಎಲ್ಲಿಂತ ಹೇಳಿ ನೀವು ಆಟೋಮೆಟಿಕ್ ಆಗಿ ವೆಬ್ಸೈಟ್ ಮುಖಾಂತರ ಚೆಕ್ನ ಮಾಡ್ಕೋಬಹುದು. ಈ ವೆಬ್ಸೈಟು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ಮಾತ್ರ ವರ್ಕ್ ಆಗುತ್ತೆ. ಲೇಟ್ ಆಗಿ ನೋಡೋಕೆ ಹೋಗ್ಬೇಡಿ, ಯಾಕಂದ್ರೆ ಸರ್ವರ್ ಡೌನ್ ಇರುತ್ತೆ. ಇದಕ್ಕೆ ಟೈಮಿಂಗ್ಸ್ ಇದೆ ಈ ವೆಬ್ಸೈಟ್ಗೆ. ಸೊ ನೋಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. If in case ಯಾರಿಗಾದ್ರೂ ಗೊತ್ತಾಗಿಲ್ಲ ನಿಮ್ಗೆ ಆನ್ಲೈನಲ್ಲಿ ನೋಡೋಕ್ಕೆ ಅಂತ ಹೇಳಿದ್ರೆ ದಯವಿಟ್ಟು ನಿಮ್ಮ ಅಕ್ಕಪಕ್ಕದವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ತೋರಿಸಿ ಹೇಳಿ ಈ ಥರ ಮಾಡ್ಬೋದು, ಚೆಕ್ ಮಾಡ್ಬೋದು, ಚೆಕ್ ಮಾಡ್ಕೊಡಿ ಅಂತ ಹೇಳಿ ಅವರು ನಿಮಗೆ ಖಂಡಿತವಾಗ್ಲೂ ಚೆಕ್ ಮಾಡ್ಕೊಡ್ತಾರೆ. ಮೊಬೈಲಲ್ಲೇ ಮಾಡಿ, ಯಾವ್ದಾದ್ರು ಅಂಗಡಿಗಳಿಗೆ ಹೋಗಿ ಅಲ್ಲಿ ದುಡ್ಡು ಕೊಟ್ಟು ಚೆಕ್ ಮಾಡುವಂಥ ಅವಶ್ಯಕತೆ ಏನೂ ಇಲ್ಲ. ಸ್ಮಾರ್ಟ್ ಫೋನ್ ಇದೆ ಅಂತ ಹೇಳಿದ್ರೆ ನೀವೇ ಕುತ್ಕೊಂಡು ಚೆಕ್ನ ಮಾಡ್ಬೋದು. ಸೊ ಈಗ ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಆಗಿರುವಂಥ ಪಟ್ಟಿ ಬಿಡುಗಡೆ ನೀವು ನೋಡಿದ್ದೀರಾ. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.